ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸದನದ ಗೌರವಾನ್ವಿತ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರ ಮೇಲೆ ಒಂದು ಎಫ್ಐಆರ್ ಅನ್ನು ದರ್ಜೆ ಮಾಡಲಾಗಿದೆ.
ವರ್ಷಪ್ಪ ಇನ್ನೊಂದು.
ಏನು ವಿಷಯ? ಅವ್ರು ಯಾವುದಕ್ಕೋ ಪ್ರಚೋದನೆ ಕೊಟ್ರು ಅಂತೇಳಿ ಯಾವುದೇ ರೀತಿಯ ಹಿಂದೆ ಮುಂದೆ ಅದ್ರ ಬಗ್ಗೆ ವಿಚಾರಣೆ ಮಾಡದೆ ಒಬ್ಬ ಶಾಸಕರ ಮೇಲೆ ಈ ರೀತಿ ಎಫ್ಐಆರ್ ಮಾಡ್ತಾರೆ ಅಂದ್ರೆ ಸರ್ಕಾರದ ಉದ್ದೇಶ ಏನು? ಏನು ದಮನ ನೀತಿ ಅನುಸರಿಸಬೇಕಂತ ನೀವು ಮಾಡಿದಿರಿ?
ಆಯ್ತು, ಈಗ ಏನಾಗ್ಬೇಕು? ಕೇಳಿ, ಪ್ರಶ್ನೆ ಕೇಳಿ.
ಅಲ್ಲ, ಪ್ರಶ್ನೆ ಏನಿಲ್ಲ, ಪ್ರಶ್ನೆನೇ ಇದೆ ಇದು ನಮ್ದು, ಇದು ಇದೇ ದೊಡ್ಡ ವಿಷಯ. ಈಗ ವೇದವ್ಯಾಸ್ ಕಾಮತ್ ಅಂತ ಒಬ್ಬ ಶಾಸಕರ ಮೇಲೆ ಎಫ್ಐಆರ್ ಮಾಡ್ತಾರೆ ಅಂತ ಅದ್ರ ಮೇಲೆ ಏನ್
ನಿಮ್ಮ ಜಿಲ್ಲೆ ಶಾಸಕರೇ ಅಧ್ಯಕ್ಷರೇ ಅವರು ವೇದವ್ಯಾಸ್ ಕಾಮತ್.
ಸರ್ಕಾರ ಉತ್ತರ ಕೊಡ.
ಎನ್ಕ್ವೈರಿ ಏನಿಲ್ಲ.
ಆಯ್ತು ಸರ್, ಉತ್ತರ ಕೇಳಿ.
ಅಲ್ಲಲ್ಲ ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ ಸರ್.
ಆಯ್ತು, ಉತ್ತರ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷ, ವೇದವ್ಯಾಸ್ ಕಾಮತ್ರು ಮೇಲೆ ಏಕಾಏಕಿ ಆದಂತ ಎಫ್ I R ಅನ್ನ ನೆನ್ನೆ ಮಾಡಿದೆ ಅಂತೇಳಿ ನಾವು ನೋಡಿದೀವಿ. ಯಾರೋ ಒಬ್ರು ಅವ್ರ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದು, ಅದಕ್ಕೆ ಇವರು ಪ್ರಚೋದನೆ ಕೊಟ್ರು ಅಂತ ಅವ್ರು ಊಹೆ ಮಾಡ್ಕೊಂಡು ಹೇಳಿದ್ದಾರೆ. ಇದಕ್ಕೆ ಏಕಾಏಕಿ ಶಾಸಕರನ್ನ ವಿಚಾರಣೆಗೂ ಯೋಗ ಮಾಡದಲೆ ದಿಢೀರ್ ಅಂತ ಹೇಳಿ ಎಫ್ I R ಮಾಡ್ಬಿಟ್ರೆ ಏನ್ ಪರಿಸ್ಥಿತಿ? ಶಾಸಕರಾಗ ಹತ್ತಾರು ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತಾರೆ, ಅದಕ್ಕೆಲ್ಲ ಗಲಾಟೆಗಳಿಗೆ ಶಾಸಕರ ಕಾರಣನಾ? ಯಾರೋ ವೇದವ್ಯಾಸ ಒಬ್ರು ಅಲ್ಲ, ನಾಳೆ ಇನ್ನೊಬ್ರು ಎಂ ಎಲ್ ಎ ದೂರು ಕೊಡ್ತಾರೆ, ಹಂಗಾರೆ ಎಫ್ I R ಮಾಡ್ತೀರಾ? ಈ ಪರಿಸ್ಥಿತಿ ಆದ್ರೆ ಶಾಸಕರ ಕೆಲಸ ಮಾಡೋದು ಹೆಂಗಾಗುತ್ತೆ?
ಓಕೆ, ಸರ್ಕಾರ ಉತ್ತರ.
ಹಂಗಾಗಿ ಏಕಾಏಕಿ ಯಾಕೆ ಎಫ್ I R ಮಾಡಿದ್ರಿ ಅನ್ನುವಂಥದ್ದು ಚರ್ಚೆ ಅಷ್ಟೇ.
ಓಕೆ.
ಅಲ್ಲ, ಈಗ ಪರಮೇಶ್ವರ್ ಸಾಹೇಬ್ರೆ ಒಂದೇ ನಿಮಿಷ. ಈಗ ನಾವು ಇಲ್ಲಿದ್ದೀರಪ್ಪ, ನಮ್ಮ ಮೇಲೆ ನಾವು ಕೇಸ್ ಹಾಕ್ಬಿಟ್ರೆ ಏನನ್ನ ಕೇಸ್ ಹಾಕ್ಬೇಕಾದ್ರೆ ನಾನು ಹೋಮ್ ಮಿನಿಸ್ಟರ್ ಕೆಲಸ ಮಾಡಿದ್ದೀನಿ, ತಾವು ಮಾಡ್ತಾ ಮಾಡಿದ್ದೀರ, ಎರಡನೇ ಸರಿ ಅಲ್ಲ ನೀವು.
ಸಿದ್ದು ಅವರೇ,
ಇಲ್ಲಿ ಒಂದು ಅರ್ಥ ನನಗೆ ಅರ್ಥ ಆಗದೆ ಇರೋವಂಥದ್ದು, ಈಗ ಯಾವುದೋ ಗಲಭೆ ಆದ್ರೆ ಯಾರೋ ಗಲಭೆ ಆಗಿರ್ತಾರೆ, ಅದಕ್ಕೆ ಪ್ರಚೋದನೆ ಮಾಡಿದ್ರು ಅಂತ ಹೇಳಿದ್ರೆ ಸಾಕ್ಷಿ ಏನಿದೆ ಅದಕ್ಕೆ? ಸಾಕ್ಷಿ ಏನಿದೆ? ಸಾಕ್ಷಿ ಏನಾದ್ರೂ ಬೇಕಲ್ಲ. ಅಲ್ಲ, ರೈಟಿಂಗ್ ಅಲ್ಲೋ ಅಥವಾ ಹೇಳಿರೋ ವಾಯ್ಸೋ, ಅವ್ರು ಮಾತಾಡಿರೋ ವಿಡಿಯೋನೋ ಅಥವಾ ಫೋನ್ ಕಾಲು, ಏನಾದ್ರೂ ಒಂದು ಸಾಕ್ಷಿ ಇಟ್ಕೊಂಡು ಎಫ್ I R ಮಾಡೋದನ್ನ ನಾನು ನೋಡಿದ್ದೀನಿ. ಏನು ಇಲ್ದಿರ ಎಫ್ I R ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಯಾವ್ದು ನಾವು ಯಾವ ರಾಜ್ಯದಲ್ಲಿದ್ದೀರಿ ನಾವು? ಗೂಂಡಾ ರಾಜ್ಯನ ಇದು? ಅಂದ್ರೆ ಅದು ಅಧಿವೇಶನ ನಡೀತಾ ಇದೆ, ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಈ ತರ ಅನಾಹುತಗಳಾದ್ರೆ ಶಾಸಕರಿಗೆ ಯಾರು ಯಾರು ಬರ್ತಾರೆ ಸಪೋರ್ಟ್ ಆಗಿ?
ಶೂನ್ಯ ವೇಳೆ ಸರ್ಕಾರ. ಸುರೇಶ್ ಬಾಬು ಏನು
ಸನ್ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ. ಶಾಸಕರಿಗೆ ಏನಾದ್ರು ಹಿಂಗ್ ಕೇಸ್ ಮಾಡ್ಬೇಕಾದ್ರೆ ನಿಮ್ ಪರ್ಮಿಷನ್ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡೋದು, ಎಫ್ I R ಮಾಡೋದು ಇತ್ತು. ದಯಮಾಡಿ ಅದನ್ನ ಯಾಕೆ ಮೊಟಕುಗೊಳಿಸಿದ್ರೆ? ಒಂದ್ ಸ್ವಲ್ಪ ನಮ್ ಘನತೆ ಗೌರವನ ನೀವು ಎತ್ತಿಡಿಬೇಕು. ಶಾಸಕರಿಗೆ ಗೌರವ ಉಳಿಸುವಂತ ಕೆಲಸ ಕಾನೂನಲ್ಲೂ ಕೂಡ ಆಗ್ಬೇಕು ಅಂತ ನಾನು ನಿಮ್ಮನ್ನು ವಿನಂತಿ ಮಾಡ್ಕೊಂತೀನಿ.
ಸಚಿವ
ಸಭಾಧ್ಯಕ್ಷ ಇದೆ, ಅಲ್ಲಿರುವಂತಹ ಶಾಸಕರ ಮೇಲೆಲ್ಲ ನೀವು ಪಾಯಿಂಟ್ ಔಟ್ ಮಾಡಿ ಟಾರ್ಗೆಟ್ ಮಾಡಿ ನೀವು ಕೇಸ್ ಮಾಡ್ತಾ ಇದ್ರೆ
ಮಾನ್ಯ
ಸರ್ಕಾರ ಕೇಳಿ.
ಅದ್ರ ಅರ್ಥ ಏನಂತ?
ಸಭಾಧ್ಯಕ್ಷರೇ,
ಒಂದೇ ಮಿನಿಟ್ ಸಭಾಧ್ಯಕ್ಷರೇ, ಒಂದ್ ಸಣ್ಣ ಕೇಸ್ ಬೇರೆ ಯಾರಾದ್ರೂ ಬಂದು ಕೇಸ್ ಹಾಕ್ಲಿಕ್ಕೆ ಹೋದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ ಎಫ್ I R ಹಾಕ್ಲಿಕ್ಕೆ ಆಗುದಿಲ್ಲ ರೀ, ಅದು ಇದು ಹೇಳ್ತಾರೆ.
ಜನ ಕೇಳೋದು.
ಇದು ಒಬ್ಬ ಶಾಸಕರ ಮೇಲೆ ನೀವು ಒಟ್ಟು ಕರೆದು ಎಫ್ I R ಹಾಕ್ತೀರಿ, ವಿಚಾರಣೆ
ಸರ್ಕಾರ ಉತ್ತರ ಕೇಳುವ ಗೃಹ ಸಚಿವರು ಉತ್ತರ ಕೊಡ್ತಾರೆ.
ಈಗ ಈ ಸಂದರ್ಭದಲ್ಲಿ ಆದಂತ ಬಗ್ಗೆ ನಾನು ಒಂದು ಎರಡು ನಿಮಿಷ ಸರ್ಕಾರಕ್ಕೆ ಮತ್ತು ನಿಮ್ಮ ಗಮನಕ್ಕೆ ತರ್ತೇನೆ.
ಆಯ್ತು
ಅದರ ನಂತರ ನಾಳೆ ಅವರು ಉತ್ತರ ಕೊಡ್ಲಿ. ಆ ಉತ್ತರಕ್ಕೆ ಸಮರ್ಥಕವಾಗಿ ನಾನು ಏನಾಗಿದೆ ಅಂತ ಹೇಳುವಂತ ಬಗ್ಗೆ ಅವರು ಹೇಳಿದ್ರಲ್ಲಿ ವ್ಯತ್ಯಾಸಗಳಿದ್ರೆ ನನಗೆ ವಾಪಸ್ ಪುನಃ ನಾಳೆ ಅವಕಾಶ ಕೊಡಿ.
ಆಯ್ತು, ಬೇಗ ಮುಗಿಸಿ.
ಈಗ ನಾನು ಒಂದೇ ನಿಮಿಷ ಹೇಳ್ತೇನೆ. ಒಂದೇ ಒಂದು ಒಂದೇ ಒಂದು ಘರ್ಷಣೆಗಳು ಗಲಾಟೆಗಳು ಆಗದಂತ ಸಂದರ್ಭದಲ್ಲಿ ಯಾವ ಯಾವ ವ್ಯಕ್ತಿಗಳು ಅಲ್ಲಿ ಬಂದು ನಾನು ಹೊರಗಡೆ ಬರುವಾಗ ಗೆರವು ಹಾಕಿದ್ರು, ಆ ಗೆರವು ಹಾಕಿದವರಿಗೆ ಗೆರವು ಹಾಕಬೇಕು ಅಂತ ಕುಮ್ಮಕ್ಕು ಕೊಟ್ಟವರು ಯಾರು? ವೇದಿಕೆಯಿಂದ ಎಳೆದು ಹೋದವರು, ಅವ್ರ ಮೇಲೆ ಎಫ್ I R ಹಾಕ್ಬೇಕಿತ್ತಲ್ಲ ಎಂ ಎಲ್ ಸಿ ಅವ್ರ ಮೇಲೆ, ಯಾಕೆ ಹಾಕಿಲ್ಲ ಅಂತ ಒಂದು ಪ್ರಶ್ನೆ. ಎರಡನೇದು, ಅವರು ಗೆರವು ಹಾಕಿದವರಿಗೆ ನನಗೆ ಒಳಗಡೆ ಕೊಟ್ಟ ದೇವರು ಕೊಟ್ಟಂತ ಭಟ್ರು ಕೊಟ್ಟಂತ ಪ್ರಸಾದವನ್ನು ಅವರಿಗೆ ಕೈಯಲ್ಲಿ ಕೊಟ್ಟು ಹೋಗ್ಯಪ್ಪ ಅಂತ ಹೇಳುವಾಗ ಯಾರೋ ಒಬ್ಬ ವ್ಯಕ್ತಿ ಎಲ್ಲೋ ಇದ್ದವನು ನನ್ನ ಹಿಂದ್ಗಡೆ ಸೈಡ್ ನಲ್ಲಿ ಇದ್ದಂತ ಒಂದು ವ್ಯಕ್ತಿಗೆ ಒಂದು ಹೊಡಿತಾನೆ. ಹೊಡೆದವನು ಪೆಡ್ತಿಂದವನು ಪರಿಶಿಷ್ಟ ಜಾತಿಗೆ ಒಳಪಟ್ಟವನು, ಹೊಡೆದವನು ಹೋಗಿ ವೆನ್ಲಾಕಲ್ಲಿ ಅಡ್ಮಿಟ್ ಆಗಿ ಎಫ್ I R ಕೊಡ್ತಾನೆ, ಶಾಸಕರು ಹೊಡೆದಿದ್ದಾರೆ ಅಂತೇಳಿ. ಅದ್ರ ಮೇಲೆ ಆಣೆ ಪ್ರಮಾಣ ಕರೀತಾನೆ. ನಾನು ಒಂದು ಕೇಳುದು, ಯಾರ್ಯಾರು ಪ್ರಶ್ನೆಗಳನ್ನು ಹಾಕುವುದು, ಯಾರ್ಯಾರು ಮಾತಾಡೋದಕ್ಕಿಂತ ಆ ಯಾರು ಹೊಡೆದಿದ್ದಾನೆ ಅಂತ ಹೇಳುವಂತ ಯುವಕ ಹೇಳ್ತಾನಲ್ಲ, ಆದ್ರೆ ಏನಾದ್ರೂ ಒಂದು ಸಿಸಿಟಿವಿ ಫುಟೇಜ್ಗಳು ಇದೆಯಾ? ಒಂದು ಶಾಸಕ ಸಾರ್ವಜನಿಕವಾಗಿ ನೂರಿನ್ನೂರು ಜನರು ಇರುವಾಗ ಹೊಡಿತಾನೆ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಇದು ಹೊಡೆಯದೆ ಹೊಡೆಯದೆ ನನ್ನ ಮೇಲೆ ಎಫ್ I R ಬಿದ್ದಿದೆ ಅಂತೇಳಿ ಆದ್ರೆ ನಾನು ತಪ್ಪು ಮಾಡಿದೆ, ಹೊಡಬೇಕಿತ್ತು ಅಂತೇಳಿ ಕಾಣುತ್ತೆ ನನಗೀಗ.
ಆಯ್ತು ಆಯ್ತು, ಈಗ ಸರ್ಕಾರ ಉತ್ತರ ಕೊಡ್ತಾ ಇಲ್ಲ, ನೀವು ಸಮಾಧಾನ ಗಡ್ಬಿಡಿ ಮಾಡ್ಬೇಡಿ ಈಗ. ಆಯ್ತು, ಹೇಳಿದಿರಲ್ಲ, ಈಗ ನಮ್ಗೆ ಅರ್ಥ ಆಗ್ತಾ ಮಾತಾಡ್ತಿದ್ದಾರೆ ಈಗ.
ಈಗ ನನಗೆ ನನಗೆ ಸರ್, ಇದು ಇದು ನನ್ನ ಮೇಲೆ ನಾಲ್ಕನೇ ಎಫ್ I R.
ಆಯ್ತು
ಹರೀಶ್ ಪೂಂಜಾ ಅವ್ರ ಮೇಲೆ ಮೂರ್ನಾಲ್ಕು ಆಗಿದೆ, ಭರತ್ ಶೆಟ್ಟರ್ ಮೇಲೆ ಆಗಿದೆ. ಈ ಎಫ್ I R ಹಾಕೊಂಡು ನಮ್ಮನ್ನ ಏನು ಮಾಡ್ಬೇಕು ಸರ್? ನಾವು ಸಾರ್ವಜನಿಕವಾಗಿ ಎಲ್ಲೂ ಕಾರ್ಯಕ್ರಮಕ್ಕೆ ಹೋಗುವಾಗಿಲ್ಲ. ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತು ನಮಗೆ ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತಾಗ ಅಲ್ಲಿ ಒಂದು ಐವತ್ತು ಜನ ಸೇರಿ ಏನೋ ಒಂದು ಮಾಡ್ತಾರೆ.
ಆಯ್ತು,
ಅದ ನಂತರ ಅವರು ಹಾಗೆ ಅವರೇ ಯಾಕೆ ಎಫ್ I R ಕೊಡಿಸ್ತಾರೆ? ಏನ್ ಸರ್ ಇದ್ರ ಅರ್ಥ ಏನು? ನಾವು ಕ್ಷೇತ್ರದಲ್ಲಿ ಬದುಕಬಾರ್ದು, ಆಡಳಿತದ ವ್ಯವಸ್ಥೆಯಲ್ಲಿ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ
ಅಶ್ವಥ್ ನಾರಾಯಣ್, ನಮ್ಮ ಮೇಲೆಲ್ಲ ಎಷ್ಟು ಎಫ್ I R ಆಗಿದೆ ಸ್ವಲ್ಪ ಹೇಳಪ್ಪ ಅವ್ರಿಗೆ.
ಈಗ
ಅಧ್ಯಕ್ಷರೇ, ಇಂಥ ಸಂದರ್ಭದಲ್ಲಿ ನೀವು ಸರ್ಕಾರ ಕೇಳದೆ ನೀವೇ ನೀವೇ ಇದನ್ನ ಮುತುವರ್ಜಿ ತಗೊಬೇಕು.
ನಾಳೆ ಉತ್ತರ.
ಯಾಕಂದ್ರೆ ನೀವು ಗಾರ್ಡಿಯನ್ ನಮ್ಗೆಲ್ಲ, ಎಲ್ಲರಿಗೂ.
ಈಗ ನಿಮ್ಮ ನಿಮ್ಮ ಸಮಸ್ಯೆ ನನ್ನ ತಂದಾಗ್ತೇನೆ, ಇಲ್ಲ ನಾನು ಮಾತಾಡ್ತೀನಿ.
ಹಾ, ಇಲ್ಲಿ ಹಾ ಹೌದೌದು, ನೀವೇ ನಮ್ಗೆಲ್ಲ ಒಂಥರ ಗಾರ್ಡ್, ನೀವು
ನೀವೇ ಕೈ ಬಿಟ್ರೆ ನಾವ್ ಏನ್ ಮಾಡ್ಬೇಕು?
ನಾಳೆ ಉತ್ತರ ಕೊಡ್ಲಿ.
ನೀವೇ ಗಾರ್ಡ್ ನಮ್ಗೆ.
ಎಸ್,
ನೀವೇ ನಮ್ಮನ್ನ ಕೈ ಬಿಟ್ಬಿಟ್ಟು ಆ ಕಡೆ ಆ ಕಡೆ ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ?
ನೀವು ನಮ್ ಜೊತೆ ನಿಲ್ಬೇಕು.
ಸರ್ಕಾರ ನಾಳೆ ಉತ್ತರ ಕೊಡ್ಬೇಕಲ್ಲ.
ಅದೆಲ್ಲ ನಿಮ್ ಜಿಲ್ಲೆಯವರು,
ಹೋಮ್ ಮಿನಿಸ್ಟರ್ಗೆ ಏನ್ರಿ ಇದೆಲ್ಲ ಕೇಳ್ಬೇಕು, ಧೈರ್ಯ ಕೇಳಿ ಸರ್,
ಆಯ್ತು,
ನಾವ್ ಶಾಸಕರು ನಿಮ್ಮನ್ ಬಿಟ್ಟು ಯಾರನ್ನ ಕೇಳ್ಬೇಕು?
ಉತ್ತರ ಬರ್ಲಿ ನನಗೆ.
ಅಧ್ಯಕ್ಷ ಅಧ್ಯಕ್ಷ
ಧೈರ್ಯ ಕೇಳಿ ಒಂದ್ಸರಿ ಸರ್ಕಾರನ, ಏನ್ರಿ ಇದೆಲ್ಲ ಹಿಂಗ್ ನಡೀತಾ ಇದೆ, ಇಲ್ಲಿ ಸದನ ನಡೀತಾ ಇದೆ, ಏನ್ರಿ ಇದೆಲ್ಲ ಅಂತ ಧೈರ್ಯ
ಅಧ್ಯಕ್ಷರೇ,
ಆಯ್ತು,
ಕೇಳಿ,
ಅಧ್ಯಕ್ಷರೇ,
ಉತ್ತರ ಕೊಡ್ತಾರೆ.
ಧೈರ್ಯವಾಗಿ ಕೇಳಿ.
ತಾವು ತಾವು ನಮ್ಮ ಗಾರ್ಡ್ ಅಲ್ಲ, ತಾವು ನಮ್ಮ ಗಾರ್ಡಿಯನ್.
ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕು ಎಲ್ಲರಿಗೂ, ನಮ್ಗಂತಲ್ಲ ಎಲ್ಲಾ ಸದಸ್ಯರಿಗೂ. ನಾಳೆ ನೋಡಿ, ಇಲ್ಲಿ
ಅಶೋಕ್ ಅವ್ರು ತಿಳ್ಕೋಬೇಕು,
yes sir, agree
ruling party
is our
sir,
ವಿರೋಧ ಬೇರೆ Change
guardian.
we agree sir,
ಆಗ್ತಾನೆ ಇದೆ,
ಆಯ್ತು, ಈಗ
agree agree agree.
Change ಆಗ್ತಾನೆ ಇರ್ತದೆ, ಅದು ಬೇರೆ
ಅಲ್ಲ ಅಧ್ಯಕ್ಷ
ಅಧ್ಯಕ್ಷರೇ, ಮೂರುವರೆ ವರ್ಷ ನಾವು ಆಡಳಿತ ಮಾಡಿದ್ದೀವಿ,
ಪ್ರಶ್ನೆ. ಆದ್ರೆ ಸದಸ್ಯರಿಗೆ ಅವ್ರ
ಆಯ್ತು, ಮುಗೀತಲ್ಲ.
ಯಾರ ಮೇಲೂ ಈ ರೀತಿ ಕೇಸ್ ಹಾಕಿಲ್ಲ ಕಾಂಗ್ರೆಸ್ನವ್ರ ಮೇಲೆ.
ಹಕ್ಕನ್ನ
ಸರ್, ನಿಮ್ ಜಿಲ್ಲೆಯ ಶಾಸಕ ನೀವು ಬೆಂಗಳೂರಿಗೆ ಬರ್ಬೇಕಾದ್ರೆ ವೇದವ್ಯಾಸ ಕ್ಷೇತ್ರ ಶಾಸಕರ ಆ ಕ್ಷೇತ್ರದ ಮೇಲೆ ಬರ್ಬೇಕು ನೀವು.
ಅಲ್ಲ, ಒಂದ್ ನಿಮಿಷ
ಆ ಕ್ಷೇತ್ರದಲ್ಲಿ ಆ ಶಾಸಕಂಗೆ ರಕ್ಷಣೆ ಇಲ್ಲ ಅಂತಂದ್ರೆ ಯಾರು ರಕ್ಷಣೆ ಕೊಡೋದು? ಕಾರ್ಯಕ್ರಮಕ್ಕೆ ಹೋಗಂಗಿಲ್ವಾ ಹಾಗಾದ್ರೆ ಶಾಸಕ? ಹೋಮ್ ಮಿನಿಸ್ಟರ್ ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಸರಿ ಆಗಲ್ಲ ಸರ್.
ಆಯ್ತು, ಅದನ್ನು ಹೇಳಿದಾರಲ್ಲ ಈಗ.
ಯಾರಾಗಾರ ನಾಳೆ ನಮ್ಮ ಮೇಲೆ ಎಫ್ I R ಮಾಡ್ತೀರಿ ನೀವು? ಹಾಗಾದ್ರೆ ಇದಕ್ಕೆ ಏನಾದ್ರು ನಿಮ್ದೇನಾದ್ರು ಕುಮ್ಮಕ್ಕಿದ್ಯಾ?
ಅದಕ್ಕೆ ನಾಳೆ ಈಗ ಉತ್ತರ ಕೊಡ್ತಾ ಅಂತ ಹೇಳಿದ್ದಾರೆ.
ಮತ್ತೆ ಉತ್ತರ ಆಮೇಲೆ ಕೊಡೋದು ಸರ್, ಉತ್ತರ ಆಯ್ತಲ್ಲ, ಉತ್ತರ ಕೊಡೋದು ಗೊತ್ತಿದೆ.
ಓಕೆ,
ನಾನು ಹೇಳಿದ ಈ ಪರಿಸ್ಥಿತಿ ಯಾಕೆ ಬಂತು ಅಂತ.
ನಾಳೆ ನೋಡಿ ಚರ್ಚೆ ಮಾಡುವ.
ಅಧ್ಯಕ್ಷ.
ಅಲ್ಲ, ನಾನು ಎಲ್ಲಿಯಾದ್ರೂ ಯಾರಿಗಾದ್ರೂ ಕೈ ಎತ್ತಿದ್ದು ಅಂತ ಹೇಳಿದ್ರೆ ಈ ಮಿನಿಟ್ಗೆ ನಾನು ಇಷ್ಟ ಸದನ ಬಿಟ್ಟು ಹೊರಗಡೆ ಹೋಗ್ತೀನಿ.
ಆಯ್ತು ಹೋಗ್ರೆ.
ಅಂತ ಅಂತ ತಪ್ಪನ್ನ ಮಾಡದೆ ಎಫ್ ಐ ಆರ್ ನನ್ನ ಮೇಲೆ ಹಾಕಿದ್ದು ನಾನೊಂದು ಶಾಸಕ, ಬಿಜೆಪಿ ಶಾಸಕನಂತನಾ?
ಆಯ್ತು.